news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ Koratagere ನ್ಯೂಸ್. ತಂದೆ ತಾಯಂದಿರು ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಉಜ್ವಲದಿಂದ ಕೂಡಿರಲಿ ಎಂದು ಮಕ್ಕಳ ಅಕ್ಷರಾಭ್ಯಾಸವನ್ನ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಶೃಂಗೇರಿ ಶಾರದಾಂಬೆಯ ಸನ್ನಿಧಾನದಲ್ಲಿ ಅಕ್ಷರಾಭ್ಯಾಸವನ್ನ ಮಾಡಿಸುವ ಹಾಗೆ, ಆದರೆ ಇಲ್ಲೊಂದು ಖಾಸಗಿ ಶಾಲೆಯಲ್ಲಿ ಈ ಅಕ್ಷರಾಭ್ಯಾಸ ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ. ಅಕ್ಷರಾಭ್ಯಾಸದ ಅಮೃತ ಕ್ಷಣಕ್ಕೆ ಶ್ರೀಗಳನ್ನ ಶಾಲೆಯ 9, 10ನೇ ತರಗತಿಯ ಮಕ್ಕಳು ನಮ್ಮ ಸಂಸ್ಕೃತಿಯ ಸೀರೆಯನ್ನ ಉಟ್ಟು ಕಳಶವನ್ನ ಹೊತ್ತು ಸ್ವಾಗತಿಸಿ ಬರಮಾಡಿಕೊಂಡರು. ಸಸ್ಯ ಸಂಜೀವಿನಿ ಕ್ಷೇತ್ರ ಸಿದ್ದರಬೆಟ್ಟ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿರವರ ಅಮೃತ ಹಸ್ತದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ಪ್ರಾರಂಭದಲ್ಲಿ ಮಕ್ಕಳ ಅಕ್ಷರಾಭ್ಯಾಸ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಎಲ್ಕೆಜಿ, ಯುಕೆಜಿ ಹಾಗೂ 1ನೇ ತರಗತಿ ದಾಖಲಾಗಿರುವ ಮಕ್ಕಳಿಗೆ ನೂರಾರು ಪೋಷಕರ ಸಮ್ಮುಖದಲ್ಲಿ ಗುರುವಿನ ಸ್ಥಾನದಲ್ಲಿ ನಿಂತು ಅಕ್ಷರಾಭ್ಯಾಸವನ್ನ ಮಾಡಿದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು. ಶಿಕ್ಷಣದಿಂದಲೇ ಮಕ್ಕಳ ಶ್ರೇಯಸ್ಸು ಸಾಧ್ಯ ಎಂದು ತಿಳಿಸಿದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು, ಖಾಸಗಿ ಶಾಲೆಗಳೆಂದರೆ ಈಗ ದುಡ್ಡು ಮಾಡುವ ಶಾಲೆಗಳು ಎಂದೇ ಜನರ ಮನಸ್ಸಿನಲ್ಲಿ ಬರುವುದು. ಆದರೆ ಈ ಶಾಲೆ ತುಂಬಾ ವಿಶೇಷವಾಗಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅತಿ ಹೆಚ್ಚು ಒತ್ತನ್ನ ಕೊಡುವ ಶಾಲೆ ಯಾವುದು? ಆದರೆ ಈ ಶಾಲೆ ತುಂಬಾ ವಿಶೇಷವಾಗಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಡುವ ಈ ಶಾಲೆ ಯಾವುದು? ಅದು ಇರುವುದಾದರೂ ಎಲ್ಲಿ? ಆ ಶಾಲೆಯ ಹೆಸರೇನು ಎನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. Koratagere ಪಟ್ಟಣದ ಶ್ರೀ ಬೈಲಾಂಜನೇಯ ಸ್ವಾಮಿಯ ಸನ್ನಿಧಾನದ ಸಮೀಪವಿರುವ ವಾತಾವರಣದೊಂದಿಗೆ ಕೂಡಿರುವ ಚಾಣಕ್ಯ ಪಬ್ಲಿಕ್ ಶಾಲೆ ಎಂದರೆ ತಪ್ಪಾಗಲಾರದು. ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ತಾಲೂಕಿಗೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಇದಾಗಿದೆ. ಬಡ ಮಕ್ಕಳ ಪೋಷಕರು ನಮ್ಮ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದಬೇಕು ಎನ್ನುವ ಆಸೆ ಇರುತ್ತದೆ. ಅಂತಹ ಪೋಷಕರ ಮಕ್ಕಳಿಗಾಗಿಯೇ ಈ ಶಾಲೆಯಲ್ಲಿ ಮಕ್ಕಳ ಪೋಷಕರಿಗೆ ಹೊರೆಯಾಗದಂತೆ ಕಡಿಮೆ ವೆಚ್ಚದಲ್ಲಿ ವಿದ್ಯಾಭ್ಯಾಸಕ್ಕೆ ಒತ್ತನ್ನ ಕೊಡುತ್ತಾರೆ ಈ ಶಾಲೆಯ ಆಡಳಿತ ಮಂಡಳಿ. ಎಲ್ಲ ಶಾಲೆಗಳಿಗಿಂತ ಮಕ್ಕಳು ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಉನ್ನತ ಅಂಕಗಳನ್ನ ಪಡೆಯಬೇಕು. ಮಕ್ಕಳ ದೇಹವನ್ನ ಆರೋಗ್ಯವಾಗಿ ಇಟ್ಟುಕೊಳ್ಳಲು ಶಾಲಾ ಮಟ್ಟದ ಆಟಗಳನ್ನ ಆಡಿ ಪ್ರಶ್ನೆಗಳನ್ನ ಗೆಲ್ಲಬೇಕು ಎಂದು ಶ್ರಮಿಸುತ್ತಾರೆ ಇಲ್ಲಿನ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವೃಂದ.
ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದ, ಪೋಷಕರು ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು. ಬಡ ಮಕ್ಕಳ ಪೋಷಕರು ನಮ್ಮ ಮಕ್ಕಳು ಖಾಸಗಿ ಶಾಲೆಯಲ್ಲಿ ಓದಬೇಕು ಎನ್ನುವ ಆಸೆ ಇರುತ್ತದೆ. ಅಂತಹ ಪೋಷಕರಿಗೆ, ಅಂತಹ ಮಕ್ಕಳಿಗಾಗಿಯೇ ಈ ಶಾಲೆಯಲ್ಲಿ ಮಕ್ಕಳ ಪೋಷಕರಿಗೆ ಹೊರೆಯಾಗದಂತೆ ಕಡಿಮೆ ವೆಚ್ಚದಲ್ಲಿ ವಿದ್ಯಾಭ್ಯಾಸಕ್ಕೆ ಒತ್ತನ್ನ ಕೊಡುತ್ತಾರೆ. ಎಲ್ಲ ಶಾಲೆಗಳಿಗಿಂತ ಮಕ್ಕಳು ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಉನ್ನತ ಅಂಕಗಳನ್ನ ಪಡೆಯಬೇಕು, ಉತ್ತಮ ಆಟಗಳನ್ನ ಆಡಿ ಪ್ರಶ್ನೆಗಳನ್ನ ಗೆಲ್ಲಬೇಕು ಎಂದು ಶ್ರಮಿಸುತ್ತಾರೆ ಇಲ್ಲಿನ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವೃಂದ. ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದ, ಪೋಷಕರು ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಸ್ವರೂಪೇಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಮನೆ ದೇವರ ಹೆಸರು ಹೇಳ್ಕೊಳ್ಳಿ. ಸ್ವಾಮಿನಃ ಕೃಪಾಶೀರ್ವಾದ ಸಮೇತ ಮಹಾಗಣಪತಿ ದೇವತ, ಗುರುದೇವತ, ಇಷ್ಟದೇವತ, ಕುಲದೇವತ ಅನುಗ್ರಹ ಕೃಪಾಶೀರ್ವಾದ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಗುಷ ಸಮೇತ ಆದಿತ್ಯಾದಿ ನವಗ್ರಹ ಸಮೇತ ವಿಶೇಷತಃ ಬುಧಗ್ರಹ.
ರವಿಶಂಕರ್, ಹನುಮಂತರಾಜರವರು ಈಗ ಅವ್ರು ಹೆಚ್ಚು ಒಬ್ಬೊಬ್ಬರಾಗಿ ನಮ್ಮ ಹತ್ರ ಬರ್ತಾ ಇಲ್ಲ. ಹೆಚ್ಚು ಬಿಡುವ ಹಾಕೊಂಡು ಹೆಚ್ಚು ಅವಾಗೆಲ್ಲ ತೊಡಗಿಸಿಕೊಳ್ತಾ ಇದ್ದಾರೆ ಅವ್ರ ಜೊತೆಲಿ. ಭಾವ ಸಂಸ್ಕೃತಿ ಬಗ್ಗೆ ಈ ಕರ್ದ ಈ ತಾಲೂಕಿನ ಎಲ್ಲ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ತೊಡಗಿಸಿಕೊಂಡು ಸಂಸ್ಕೃತಿ ಬಗ್ಗೆ ಒಂದು ಒಳ್ಳೆಯ ಕಲ್ಪನೆಯನ್ನು ಕಟ್ಟಿಕೊಡುವಂತ ಕೆಲಸ ಜೊತೆ ಸಹಕಾರಿಯಾಗ್ತಾ ಇದ್ರು. ಅವರೆಲ್ಲ ಒಂದು ಒಳ್ಳೆಯ ಸಂಸ್ಥೆಯನ್ನು ಕಟ್ಟಿ ಇವತ್ತು ಆ ಸಂಸ್ಥೆ ಮುಖಾಂತರ ಮತ್ತೆ ಅದೇ ಸಂಸ್ಕೃತಿಯನ್ನು ಬಳಸುವಂತ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂತ ಕೆಲಸವನ್ನ ಇವರೆಲ್ಲರೂ ಮಾಡ್ತಿರುವಂಥದ್ದು ನಮ್ಗಳ ಅತ್ಯಂತ ಸಂತೋಷ ತಂದಿದೆ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ಈ ತಾಲೂಕಿನಲ್ಲಿ ಆ ಹೈಸ್ಕೂಲ್ನಲ್ಲಿ ಹೆಚ್ಚು ಅಂಕವನ್ನು ಪಡೆದು ಇಡೀ ತಾಲೂಕಿನ ಚಾಣಕ್ಯ ಪಬ್ಲಿಕ್ ಶಾಲೆ ಇವತ್ತು ಪ್ರಥಮವಾಗಿ ಬಂದಿರತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿದೆ. ನಿಮ್ಮೆಲ್ಲ ಶಿಕ್ಷಕರೊಂದವರಿಗೆ, ಎಲ್ಲ ಆಡಳಿತ ಮಂಡಳಿಯವರಿಗೆ ಮತ್ತೊಮ್ಮೆ ಭಗವಂತ ಒಳ್ಳೆಯದನ್ನು ಮಾಡಲಿ. ಮುಂಬರುವ ದಿನಮಾನಗಳಲ್ಲಿ ಸಹಿತ ಈ ಶಾಲೆಗೆ ಒಳ್ಳೆ ಹೆಸರು ಬರಲಿ. ಇಲ್ಲಿ ಅಕ್ಷರಾಭ್ಯಾಸದಲ್ಲಿ ತೊಡಗಿಸಿರ್ತಕ್ಕಂಥ ಎಲ್ಲ ಪಾಲಕ ಪೋಷಕರು, ನೀವು ಹೆಚ್ಚು ನಿಮ್ಮ ಮಗುವಿನ ಭವಿಷ್ಯದಲ್ಲಿ ಬರೀ ಶಾಲೆಗೆ ಕಳಿಸಿದ್ರೆ ಮಾತ್ರ ನಿಮ್ಮ ಜವಾಬ್ದಾರಿ ಅಲ್ಲ. ಆ ಮಗುವಿನ ಪೂರ್ಣ ಜ್ಞಾನ ಪೂರ್ಣ ಮುಗಿಯವರೆಗೂ ನೀವು ಶಿಕ್ಷಕರ ಜೊತೆಯಲ್ಲಿ ಸಹಕರಿಸಿ ಆ ಮಕ್ಕಳ ಜ್ಞಾನಾರ್ಜನೆಗೆ ಹೆಚ್ಚು ನೀವು ಅವಕಾಶವನ್ನ ಬೆಳೆಸಿಕೊಡ್ಬೇಕು, ಅವಕಾಶವನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಎಷ್ಟೋ ಜನರು ಈ ಒಂದು ಅಕ್ಷರಾಭ್ಯಾಸವನ್ನ ಮಾಡೋದೇ ಮರೆತುಬಿಟ್ಟಿದ್ದರು. ಇವತ್ತು ಇತ್ತಿತ್ತಲಾಗಿ ಮತ್ತೆ ಈ ತರ ಸಂಘ ಸಂಸ್ಥೆಗಳಲ್ಲಿ, ವಿಶೇಷವಾಗಿ ಚಾಣಕ್ಯ ಪಬ್ಲಿಕ್ ಶಾಲೆಯಲ್ಲಿ ಇದನ್ನು ಪ್ರಾರಂಭಿಸಿರುವಂಥದ್ದು ಎಷ್ಟೋ ಮಕ್ಕಳಿಗೆ ಈ ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಅಕ್ಷರಾಭ್ಯಾಸವಾಗಿರುವಂಥದ್ದು ಬಹಳ ಒಳ್ಳೆಯದು. ಆ ಮಕ್ಕಳ ವಿದ್ಯಾಭಿವೃದ್ಧಿ ಭಗವಂತ ಒಳ್ಳೆಯ ರೀತಿಯಾಗಿ ಕೊಡಲಿ. Koratagere ಪಟ್ಟಣದಲ್ಲಿ ಚಾಣಕ್ಯ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ಅಂಕುರ ಅನ್ನುವಂಥ ಹೆಸರಿನೊಂದಿಗೆ ಮಕ್ಕಳ ಪ್ರಥಮ ಅಕ್ಷರಾಭ್ಯಾಸ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಭಾರತೀಯ ಸಂಸ್ಕೃತಿಯಲ್ಲಿರುವಂಥ 16 ಸಂಸ್ಕಾರಗಳಲ್ಲಿ ಅಕ್ಷರಾಭ್ಯಾಸ ಸಂಸ್ಕಾರವು ಸಹಿತ ಒಂದು. ಈ ಸಂಸ್ಕಾರವನ್ನು ಬಹಳಷ್ಟು ಜನರು ಇವತ್ತು ಮರೆತು ಹೋಗದಂಥ ಸಂದರ್ಭದಲ್ಲಿ ಚಾಣಕ್ಯ ಪಬ್ಲಿಕ್ ಶಾಲೆಯ ಎಲ್ಲ ಅಧ್ಯಕ್ಷರಾದಿಯಾಗಿ ನಿರ್ದೇಶಕರು ಎಲ್ಲ ಮಕ್ಕಳಿಗೆ ಒಂದು ಅಂಕುರ ಅನ್ನುವಂಥ ಹೆಸರಿನೊಂದಿಗೆ ಆ ಬಾಲ್ಯಾವಸ್ಥೆಯಲ್ಲಿ ಪ್ರಾರಂಭವಾಗುವಂಥ ಅಕ್ಷರಾಭ್ಯಾಸವನ್ನು ಇವತ್ತು ಶಾಸ್ತ್ರೋಕ್ತವಾಗಿ ಇವತ್ತು ಈ ದಿವಸದಂದು ಪ್ರಾರಂಭಿಸಿದ್ದೇವೆ. ಆ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು, ಅವರ ಸಂಕಲ್ಪಗಳು ಈಡೇರಬೇಕು, ಅವರು ಅವರ ಕುಟುಂಬಕ್ಕೆ, ಅವರ ಹೆತ್ತ ತಂದೆ ತಾಯಿಗಳಿಗೆ ಒಳ್ಳೆಯ ವ್ಯಕ್ತಿಗಳಾಗಿ ಈ ದೇಶದ ಸತ್ಪ್ರಜೆಗಳಾಗಬೇಕು ಅನ್ನುವಂಥ ಆಶೀರ್ವಾದದೊಂದಿಗೆ ಇವತ್ತು ಅಕ್ಷರಾಭ್ಯಾಸವನ್ನು ನೆರವೇರಿಸಿಕೊಟ್ಟಿದ್ದೇವೆ. ಆ ಮಕ್ಕಳು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು, ಒಳ್ಳೆಯ ಜ್ಞಾನಾರ್ಜನೆಯನ್ನು ಪಡೆದು ಈ ದೇಶದ ಒಳ್ಳೆಯ ಸತ್ಪ್ರಜೆಗಳಾಗಿ ನಿರ್ಮಾಣಗೊಳ್ಳಲಿ ಎನ್ನುವಂಥದ್ದನ್ನು ತುಂಬುರಿಂದ ಹಾರೈಸಿ, ಈ ಅಕ್ಷರಾಭ್ಯಾಸವನ್ನು ಮಾಡಿರ್ತಕ್ಕಂಥ ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರಿಗೆ ಭಗವಂತ ಒಳ್ಳೆಯದು ಮಾಡಲಿ ಅಂತ ಹೇಳಿ ತುಂಬುರಿಂದ ಹಾರೈಸಿ, ಎಲ್ಲ ತಂದೆ ತಾಯಿಗಳು ಇವತ್ತು ಮಕ್ಕಳ ಅಕ್ಷರಾಭ್ಯಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಉಪಸ್ಥಿತಿರುವಂಥ ಎಲ್ಲ ತಂದೆ ತಾಯಿಗಳಿಗೆ ಹೇಳಿರತಕ್ಕಂಥದ್ದು, ನಮ್ಮ ಮಕ್ಕಳಿಗೆ ಬರೀ ವಿದ್ಯಾಭ್ಯಾಸ ಅಷ್ಟೇ ಅಲ್ಲ, ನಮ್ಮ ಮಕ್ಕಳಿಗೆ ಸಂಸ್ಕಾರಗಳು ಕೊಡಬೇಕು. ಒಳ್ಳೆಯ ಸಂಸ್ಕೃತಿಯನ್ನು ಕಲಿಸಿಕೊಡಬೇಕಾದ್ರೆ ಸಂಸ್ಕಾರಗಳಿಂದಲೇ ಸಂಸ್ಕೃತಿ ಬರುವಂಥದ್ದು. ಹಾಗಾಗಿ ಎಲ್ಲ ಪೋಷಕರು, ಅದನ್ನು ವಿಶೇಷವಾಗಿ ತಾಯಿ ಆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಆ ಮಕ್ಕಳನ್ನು ಒಳ್ಳೆಯ ಸತ್ಪ್ರಜೆಯನ್ನಾಗಿ, ಒಳ್ಳೆಯ ವ್ಯಕ್ತಿಗಳಾಗಿ, ಗ್ರಾಮಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯ ವ್ಯಕ್ತಿಗಳನ್ನಾಗಿ ನಿರ್ಮಾಣ ಮಾಡಿಕೊಡುವಂಥ ಸಂಸ್ಕಾರವನ್ನು ಕಲಿಸಿಕೊಡಬೇಕು ಅನ್ನುವಂಥ ಮಾತನ್ನು ತಿಳಿಸಿ, ಅವೆಲ್ಲ ಮಕ್ಕಳಿಗೆ ಭಗವಂತ ಒಳ್ಳೆಯದು ಮಾಡಿ, ಒಳ್ಳೆಯ ಜ್ಞಾನವನ್ನು, ವಿದ್ಯಾಬುದ್ಧಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥಿಸುತ್ತೆ.
ನಮ್ಮ ಶಾಲೆಯಲ್ಲಿ ಈಗ ಏನು ಈ ದಿನ ನಡೆದಿದೆ ಅಂಕುರ ಅನ್ನೋ ಕಾರ್ಯಕ್ರಮ, ಮಗು ತನ್ನ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ಅಕ್ಷರಾಭ್ಯಾಸದ ಕಾರ್ಯಕ್ರಮ. ಇದು ಸಾಮಾನ್ಯವಾಗಿ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ, ಹಿಂದೂ ಸಂಸ್ಕೃತಿನಲ್ಲಿ ಮೊದಲಿಂದನೂ ಇದು ಆಚರಣೆಯಲ್ಲಿತ್ತು. ಕೆಲ ಕಾಲ ಬೇರೆ ಬೇರೆ ಕಾರಣಗಳಿಂದ ಮರೆಯಾಗಿತ್ತು. ನಮ್ಮ ಶಾಲೆಯಲ್ಲಿ ಮೊದಲಿಂದಲೂ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾದ ಕಾರಣ, ಕೆಲವು ಪೋಷಕರಿಗೆ ಶಕ್ತಿ ಇರೋದಿಲ್ಲ, ಶೃಂಗೇರಿವರೆಗೂ ಹೋಗಿ ಪ್ರಥಮ ಅಕ್ಷರಾಭ್ಯಾಸ ಮಾಡುವಂಥ ಶಕ್ತಿ ಇರೋದಿಲ್ಲ, ಕೆಲವರು ಸಮಯ ಇರೋದಿಲ್ಲ, ಅಥವಾ ಕೆಲವರಿಗೆ ಅದನ್ನು ಮಾಡಿಸ್ಬೇಕು ಅಂತಲೂ ಗೊತ್ತಿರೋದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮ ಶಾಲೆಯಲ್ಲೇ ಒಂದು ಕಡೆ ಸುಮಾರು ಒಂದು 80 ಮಕ್ಕಳು ಇವತ್ತು ತಮ್ಮ ಪೋಷಕರು ಜೊತೆಯಲ್ಲಿ ಬಂದು ಅಕ್ಷರಾಭ್ಯಾಸದ ಓಂ ಪ್ರಥಮ ಅಕ್ಷರವನ್ನು ಬರೆಯೋದ್ರ ಮೂಲಕ ಪ್ರಾರಂಭ ಮಾಡಿದ್ದಾರೆ. ಇದು ಮಗು ಈ ಸಂದರ್ಭದಲ್ಲಿ ಆ ಮಗು ಮತ್ತೆ ತಂದೆ ತಾಯಿ ಜೊತೆಲಿದ್ದಾಗ ಈ ನಮ್ಮ ದಿವ್ಯ ಸಾನ್ನಿಧ್ಯ ಏನು ಶ್ರೀಗಳು ಹೇಳ್ತಾರೆ, ಆ ತಂದೆ ತಾಯಿಗೆ ಮತ್ತೆ ತಾಯಿಗೆ ಅವ್ರ ಕರ್ತವ್ಯಗಳನ್ನ ನೆನಪಿಸ್ತಾರಲ್ಲ, ಅದು ಬಹಳ ಮುಖ್ಯವಾದ ಅಂಶ ಅಂತ ಅನ್ಸುತ್ತೆ. ನಮ್ಮ ಆಶಯ ಅಂತೂ ಮಗು ಮೊದಲು ಸ್ವಾವಲಂಬಿ ಆಗಬೇಕು, ತನ್ನ ಕುಟುಂಬಕ್ಕೆ ಆಸರೆ ಆಗಬೇಕು, ಮತ್ತೆ ಗ್ರಾಮ, ಸಮಾಜ, ದೇಶ, ಈ ಪ್ರಪಂಚಕ್ಕೆ ಬೆಳಕಾಗುವ ಮಾದರಿಯಲ್ಲಿ ಬೆಳೀಲಿ ಅಂತ ಆಶಯದೊಂದಿಗೆ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಎಲ್ಲರ ಸಹಕಾರ ಸಿಕ್ಕಿದೆ. ತುಂಬ ಆಸಕ್ತಿಯಿಂದ, ಶ್ರದ್ಧೆಯಿಂದ ಮಾತೆಯರು ಮತ್ತು ಮಕ್ಕಳು ಎಲ್ಲರೂ ಭಾಗವಹಿಸಿದ್ದಾರೆ. ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಎಲ್ಲರಿಗೂ ನಾನು ಈ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಶಾಲೆ ಪ್ರಾರಂಭ ಮಾಡಿದ್ದೇನೆ ಗ್ರಾಮಾಂತರ ಪ್ರದೇಶದಲ್ಲಿ ಮಧ್ಯಮ, ಕೆಳಮಧ್ಯಮ ವರ್ಗದ ಜನರಿಗೆ ಶಾಲೆ ಎಟಕಬೇಕು ಅಂತೇಳಿ. ಶ್ರೀಮಂತರಿಗಾಗಿ ನೂರಾರು ಶಾಲೆಗಳು ಲಕ್ಷಾಂತರ ಹಣ ತಗೊಂಡು ಶಾಲೆಗಳು ನಡೀತಾ ಇದ್ದಾವೆ. ನಾವು ನಮ್ಮ ಗುರಿ ಇದ್ದಿದ್ದು ನಮ್ಮ ಊರಿನಲ್ಲಿ, ನಮ್ಮ ಊರಿನ ಸುತ್ತಮುತ್ತ ಇರುವಂಥ ಬಡವರಿಗೆ ಅಥವಾ ಅಲ್ಪ ಆದಾಯ ಇರುವಂಥವ್ರು ಸಹ ಶಾಲೆ ಎಟಕಬೇಕು ಅಂತೇಳಿ. ಹಾಗಾಗಿ ಆ ಶಾಲೆ ನಡೆಯೋದಕ್ಕೆ ಏನು ಅಗತ್ಯ ಇದೆಯೋ ಅಷ್ಟು ಮಾತ್ರ ಶುಲ್ಕ ಅದನ್ನು ಸ್ವೀಕರಿಸ್ತಾ ಶಾಲೆ. ಯಾವುದು ಡೊನೇಷನ್ನು, ಕ್ಯಾಪಿಟೇಷನ್ ಶುಲ್ಕ ಅದು ಯಾವುದೂ ಇಲ್ಲ. ಅಥವಾ
news Karnataka 1 ವರದಿ ಮುತ್ತುರಾಜ್ Koratagere.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.